Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮಹಾಶಿವರಾತ್ರಿ ಶಿವನಿಗೆ ಅರ್ಪಿತವಾಗಿರುವಂತಹ ಪ್ರಮುಖವಾದಂತಹ ಹಬ್ಬ. ಈ ಮಹಾಶಿವರಾತ್ರಿ ದಿವಸವೇ ಶಿವನಿಗೂ ಹಾಗೆ ಪಾರ್ವತಿಗೂ ಮದುವೆ ಆಯಿತು ಅಂತಲೂ ಕೂಡ ಹೇಳಲಾಗತ್ತೆ. Shivaratri ಯ ದಿವಸ ಶಿವನ ಭಕ್ತರು ಉಪವಾಸ ಇದ್ದು, ಜಾಗರಣೆ ಇದ್ದು ವಿಶೇಷ ರೀತಿಯಲ್ಲಿ ಶಿವನನ್ನು ಆರಾಧನೆ ಮಾಡ್ತಾರೆ. ಇಷ್ಟೊಂದು ಮಹತ್ವವಿರುವಂಥ ಈ ಮಹಾಶಿವರಾತ್ರಿ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಮಹಾಶಿವರಾತ್ರಿ ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ಇನ್ನು ಈ ಮಹಾಶಿವರಾತ್ರಿಯನ್ನು ನಾವು ಚತುರ್ದಶಿ ತಿಥಿ ಯಾವಾಗಿರುತ್ತೋ ಆ ಸ ಆ ದಿನ ಅಥವಾ ಆ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಇನ್ನು ಆ ಚತುರ್ದಶಿ ತಿಥಿಯನ್ನು ನೋಡಿಕೊಂಡು ಕೆಲವೊಬ್ಬರು ಹದಿನೈದನೇ ತಾರೀಕು ಆಚರಣೆ ಮಾಡಬೇಕಾ, ಹದಿನಾರನೇ ತಾರೀಕು ಆಚರಣೆ ಮಾಡಬೇಕಂತ ಕೇಳ್ತಾ ಇದ್ದಾರೆ. ಮೊದಲಿಗೆ ಚತುರ್ದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ತಿಳ್ಕೊಳ್ಳೋಣ. ಅನಂತರ ಯಾವ ದಿನ ಆಚರಣೆ ಮಾಡಿದ್ರೆ ಶ್ರೇಷ್ಠ, ಯಾಕೆ ಹದಿನೈದನೇ ತಾರೀಕೆ ಆಚರಣೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಚತುರ್ದಶಿ ತಿಥಿ ಆರಂಭವಾಗುವಂಥದ್ದು ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರದ ದಿವಸ ಸಂಜೆ ಐದು ಗಂಟೆ ನಾಲ್ಕು ನಿಮಿಷಕ್ಕೆ ಆರಂಭವಾಗಿ ಫೆಬ್ರವರಿ ಹದಿನಾರನೇ ತಾರೀಕು ಸೋಮವಾರದ ದಿವಸ ಸಂಜೆ ಐದು ಗಂಟೆ ಮೂವತ್ತ ನಾಲ್ಕು ನಿಮಿಷಕ್ಕೆ ಅಂತ್ಯವಾಗುತ್ತೆ. ಇಲ್ಲಿ ನೀವು ಸರಿಯಾಗಿ ಗಮನಿಸೋದಾದರೆ ಜಾಸ್ತಿ ಹೆಚ್ಚಿನ ಪ್ರಮಾಣದ ಚತುರ್ದಶಿ ತಿಥಿ ಇರುವಂಥದ್ದು ಫೆಬ್ರವರಿ ಹದಿನಾರನೇ ತಾರೀಕು ಸೋಮವಾರ. ಹಾಗೆ ಸೂರ್ಯ ಉದಯ ಆಗುವಂಥ ತಿಥಿ ಬಂದಿರೋದು ಕೂಡ ಫೆಬ್ರವರಿ ಹದಿನಾರನೇ ತಾರೀಕು. ಆದರೆ ಮಹಾಶಿವರಾತ್ರಿಯನ್ನು ಹದಿನೈದನೇ ತಾರೀಕೆ ಯಾಕೆ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ ಅಂತಂದರೆ, ಮಹಾಶಿವರಾತ್ರಿ ಹಬ್ಬವನ್ನು ಬೆಳಗ್ಗೆ ಆಚರಣೆ ಮಾಡುವಂಥದ್ದಲ್ಲ, ರಾತ್ರಿ ಸಮಯದಲ್ಲಿ ಆಚರಣೆ ಮಾಡುವಂಥ ಹಬ್ಬ. ಮಹಾಶಿವರಾತ್ರಿ ಅನ್ನೋ ಒಂದು ಹೆಸರಲ್ಲೇ ರಾತ್ರಿ ಅನ್ನೋದಿದೆ. ಹಾಗಾಗಿ ನಾವು ರಾತ್ರಿ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡಬೇಕಾಗಿರೋ ಕಾರಣ ಚತುರ್ದಶಿ ತಿಥಿ ರಾತ್ರಿ ಸಮಯದಲ್ಲಿ ಯಾವ ದಿನ ಬಂದಿರುತ್ತೋ ಆವತ್ತು ನಾವು Shivaratri ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು Shivaratri ಹಬ್ಬದ ದಿವಸ ಉಪವಾಸವನ್ನು ಇರೋರು ನೀವು ಫೆಬ್ರವರಿ ಹದಿನೈದನೇ ತಾರೀಕು ಬೆಳಗ್ಗೆನೆ ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವನ್ನು ಹಿಡಿಬೇಕಾಗತ್ತೆ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂದರೆ, Shivaratri ಯಲ್ಲಿ ಪ್ರಹಾರಗಳ ಪೂಜೆ ಅಂತ ಮಾಡೋದು ಬಹಳನೇ ಶ್ರೇಷ್ಠ. ನಾಲ್ಕು ಪ್ರಹಾರಗಳಲ್ಲಿ ಪೂಜೆ ಮಾಡುವಂಥದ್ದು. ಜಾಗರಣೆ ಇರೋರು ಈ ಪೂಜೆಯನ್ನು ಮಾಡ್ತಾರೆ. ಇಡೀ ರಾತ್ರಿ ನಾಲ್ಕು ಸಲ ಪೂಜೆಯನ್ನು ಮಾಡಬೇಕಾಗತ್ತೆ. ಮೊದಲನೇ ಪೂಜೆ ಬಂದು ಮೊದಲನೇ ಪ್ರಹಾರ ಫೆಬ್ರವರಿ ಹದಿನೈದನೇ ತಾರೀಕು ಸಾಯಂಕಾಲ ಆರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಆರಂಭವಾಗಿ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಅಂತ್ಯವಾಗುತ್ತೆ. ಎರಡನೇ ಪ್ರಹಾರದ ಪೂಜೆ ರಾತ್ರಿ ಒಂಬತ್ತುವರೆಯಿಂದ ಮಧ್ಯರಾತ್ರಿ ಹನ್ನೆರಡು ಮೂವತ್ತ್ನಾಲ್ಕರವರೆಗೆ ಇರುತ್ತೆ. ಇನ್ನು ಮೂರನೇ ಪ್ರಹಾರದ ಪೂಜೆ ರಾತ್ರಿ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಬೆಳಗಿನ ಜಾವ ಮೂರು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಕೂಡ ಇರುತ್ತೆ.
ಇನ್ನು ನಾಲ್ಕನೆಯ ಹಾಗೆ ಕೊನೆಯ ಪ್ರಹಾರದ ಪೂಜೆ ಬೆಳಗಿನ ಜಾವ ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಬೆಳಗ್ಗೆ ಆರು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಕೂಡ ಇರುತ್ತೆ. ಪ್ರಹಾರ ಪೂಜೆಯನ್ನು ಮಾಡೋರು ಈ ಸಮಯದಲ್ಲಿ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯದು. ಇನ್ನು ನಾವು ಜಾಗರಣೆ ಮಾಡಲ್ಲ, ಸರಳವಾಗಿ ಮನೆಯಲ್ಲಿ ಶಿವನ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂತ ಅನ್ನೋರು ಫೆಬ್ರವರಿ ಹದಿನೈದನೇ ತಾರೀಕು ನೀವು ಸ್ನಾನ ಮಾಡಿ ಸಂಕಲ್ಪವನ್ನು ಮಾಡ್ತೀರಲ್ಲ, ಉಪವಾಸ ಇರಬೇಕು ಅಂತ, ಆವಾಗೇ ನೀವು ಪೂಜೆಯನ್ನು ಮಾಡ್ಬೋದು. ಅಥವಾ ಸಂಜೆ ನಾನು ಮೊದಲನೇ ಪ್ರಹಾರದ ಪೂಜೆ ಟೈಮಿಂಗ್ಸ್ ಏನು ಹೇಳಿದ್ದೀನಲ್ಲ, ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷದವರೆಗೂ ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಉಪವಾಸವನ್ನೆಲ್ಲ ಅಂತ್ಯಗೊಳಿಸಿ ಮಾರನೇ ದಿವಸ ಕೂಡ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಫೆಬ್ರವರಿ ಹದಿನಾರನೇ ತಾರೀಕು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ನೆರವೇರಿಸಿ ಅನಂತರ ನಿಮ್ಮ ಉಪವಾಸವನ್ನು ಅಂತ್ಯಗೊಳಿಸಬೇಕಾಗತ್ತೆ. ಇನ್ನು ಪೂಜೆಯನ್ನೆಲ್ಲ ಯಾವ ರೀತಿ ಮಾಡಬೇಕು, ಯಾವ ವಿಶೇಷ ದೀಪಾರಾಧನೆಗಳನ್ನು ಮಾಡಬೇಕು, ಉಪವಾಸ ಇರೋರು ಏನು ಸೇವನೆ ಮಾಡಬೇಕು, ಏನು ಸೇವನೆ ಮಾಡಬಾರ್ದು ಅನ್ನೋದೆಲ್ಲದನ್ನು ಕೂಡ ಮುಂಬರುವಂಥ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ Shivaratri ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.